Hi friends, welcome to the my channel. ಇವತ್ತು ಮಾರ್ನಿಂಗ್ದಿಂದಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೊಸ ಮೊಬೈಲ್ ತರಲಿಕ್ಕೆ ಹೋಗ್ತಾ ಇದ್ದೀನಿ ನಾನಿವತ್ತು. ಯಾರಾದರೂ ಹೊಸಬ್ರು ನಮ್ಮ ಚಾನಲನ್ನು ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾ ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವತ್ತು ಮಾರ್ನಿಂಗ್ದಿಂದನೇ ನೋಡ್ರಿ ಫುಲ್ ಮಳೆ ಅಂತೂ ಫುಲ್ ಸ್ಟಾರ್ಟ್ ಆಗೈತಿ. ಹೊರಗಡೆ ಹೋಗ್ಬೇಕಂತೇಳಿ ರೆಡಿ ಆಗುವಷ್ಟರಲ್ಲಿ ಫುಲ್ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ ನೋಡ್ರಿ ಇವತ್ತು. ನಿಮ್ಮೂರಾಗ ಮಳೆ ಹೆಂಗೈತಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಮಳೆ ಅಂತೂ ಫುಲ್ ಜೋರೈತ್ರಿ ಮಾರ್ನಿಂಗ್ದಿಂದನ. ಸೊ ಇವಾಗ ಮಳೆ ನಿಂತ ಮ್ಯಾಗ, ಅಂದ್ರೆ ಮಳೆ ಎಲ್ಲ ಸ್ಟಾಪ್ ಆದಮೇಲೆ ಹೊರಗಡೆ ಹೋಗ್ಬೇಕು ನೋಡ್ರಿ. ಮಳೆ ಅಂತೂ ಸ್ಟಾಪ್ ಆಗಕ್ಕೆ ರೆಡಿ ಇಲ್ರಿ, ಮಳೆ ಅಂತೂ ಫುಲ್ ಸ್ಟಾರ್ಟ್ ಐತಿ ಇವಾಗ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆತು ನೋಡ್ರಿ. ಇವಾಗ ಪೂರ್ತಿ ಮಳೆ ಕಡಿಮೆ ಆಗೈತಿ. ಇವಾಗ ನಾವು ಹೊಂಟೇವಿ, ಇವಾಗ ಹೊರಗಡೆ ಹೋಗತ್ತಿದ್ದೀವಿ. ಒಂದು ಸ್ವಲ್ಪ ಕೆಲಸ ಇತ್ತು ಹೊರಗಡೆ, ಸೊ ಹಾಗಾಗಿ ಹೊಂಟೇವಿ ಇವಾಗ. ಇಲ್ಲಿ ನೋಡ್ರಿ ಮಳಿನೂ ಸ್ಟಾರ್ಟ್ ಐತಿ ಮತ್ತು ಇಲ್ಲಿ ಫುಲ್ ಕೆನಾಲ್ಕ ನೀರೂ ಫುಲ್ ಬಿಟ್ಟಿದ್ದಾರೆ. ಕೆನಾಲ್ ನೀರು ನೋಡ್ರಿ ಯಾವ ರೀತಿ ಚೇಂಜ್ ಆಗಿದಾವ ಅಂಥೇಳಿ ಮಳೆ ಬರಾನ. ಸೊ ಫೈನಲಿ ಮೊಬೈಲ್ ಶಾಪಿಗೆ ಬಂದೀವಿ ನಾವು. ಇಲ್ಲಿ ನೋಡ್ಬೋದು ನೀವು, ಮೊಬೈಲ್ ಅಂತೂ ಫುಲ್ ಆಫರ್ ಒಳಗೆ ಅದಾವ ಇವಾಗ. ಯಾವುದೋ ಮೊಬೈಲ್ ತೊಗೊಳ್ರಿ, ಫುಲ್ ಆಫರ್ ಒಳಗೆ ಮೊಬೈಲನ್ನು ಕೊಡಾಕತ್ತಾರ. ಸೊ ಫೈನಲಿ ನಾವು ಒಂದು ಮೊಬೈಲನ್ನು ತೊಗೊಂಡಿವಿ. ಯಾವ ಮೊಬೈಲ್ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಗೆ ನಾನು ತೋರಿಸ್ತೀನಿ. ಹಂಗೆ ಮೊಬೈಲೆಲ್ಲ ತೊಗೊಂಡು ಸ್ವಲ್ಪ ಏನಾದರೂ ತಿನ್ಬೇಕಂತ ಹೇಳಿ ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಹೋಟೆಲ್ ಐತೆ ನೋಡ್ರಿ, ಇಲ್ಲಿಗೆ ಬಂದ್ವಿ. ಇದು ಹೊರಗಡೆ ಸರೌಂಡಿಂಗ್ ಏರಿಯಾ ನೋಡ್ರಿ. ಹೋಟೆಲ್ ಮುಂದೆ ಎಷ್ಟು ನೈಸಾಗಿ ಮಾಡಿದಾರೆ ನೋಡ್ರಿ. artificial ಹಸು ಮತ್ತು ಕರು ಐತ್ರಿ, ಫುಲ್ ಮಸ್ತ್ ಐತಿ. ಮತ್ತು ಹೋಟೆಲ್ ಅಂತೂ ಫುಲ್ ಮಸ್ತ್ ಐತ್ರಿ. ಇದು ಹಂಚಿನಿಂದ ಮಾಡಿದಾರೆ, ನೋಡ್ಬೋದು ಇಲ್ಲಿ ಯಾವ ರೀತಿ ಐತಿ ಅಂತ ಹೇಳಿ. ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅದು ಸ್ಪೆಷಲ್ ಐತ್ರಿ. ದಾವಣಗೆರೆ ಬೆಣ್ಣೆ ದೋಸೆ ಮತ್ತು ಕುಲ್ಲಾ ದೋಸೆ, ಈ ರೀತಿ ಎಲ್ಲ ದೋಸೆನ ಫೇಮಸ್ ಐತ್ರಿ ಈ ಹೋಟೆಲ್ ಒಳಗೆ.
ನಾವು ಒಂದು ದಾವಣಗೆರೆ ಬೆಣ್ಣೆ ದೋಸೆನ ಆರ್ಡ್ರ್ ಮಾಡಿದ್ವಿ ರೀ. ಬೆಣ್ಣೆ ದೋಸೆ ಎಲ್ಲ ತಿಂದಮೇಲೆ mancho soup ಆರ್ಡ್ರ್ ಮಾಡಿದ್ವಿ. mancho soup ಎಲ್ಲ ತಿಂದ, ಬೆಣ್ಣೆ ದೋಸೆ ಎಲ್ಲ ತಿಂದು ಇವಾಗ ಮನೆಗೆ ಹೋಗ್ಬೇಕ್ರಿ. ಹಂಗೆ ಹೋಗ್ಬೇಕಾದ್ರೆ ಇಲ್ಲಿ ನಮ್ಮ ಅಪ್ಪು ಬಾಸ್ ಅವ್ರದ್ದು ಫೋಟೋ ಹಾಕಿದ್ರೆ ಅದನ್ನೂ ಒಂದು ಕ್ಲಿಪ್ ತೊಗೊಂಡೇನಿ. ಹಂಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ರೀ, ಹಾಗಾಗಿ ಇಲ್ಲಿ ಬಟ್ಟೆ ಅಂಗಡಿಗೆ ಬಂದೀವಿ. ಇಲ್ಲಂತೂ ಫುಲ್ ಹೋಲ್ಸೇಲ್ ದರದೊಳಗೆ ನಿಮ್ಗೆ ಯಾವ್ದು ಬೇಕಾದ ಬಟ್ಟೆಯನ್ನು ಇವರು ಹೋಲ್ಸೇಲ್ ದರದೊಳಗೆ ಕೊಡ್ತಾರೆ ನೋಡ್ರಿ. ಬ್ಲಾಂಕೆಟ್ ಮತ್ತು ಪಿಲ್ಲೋ ಕವರ್, ಸಣ್ಣ ಹುಡುಗರು ಮಕ್ಕಳದು ಅರ್ಬಿ, ಸಾರೀಸ್ ಎಲ್ಲ ಎಲ್ಲ ರೀತಿ ಬಟ್ಟೆಗಳು ಇವ್ರ ಅಂಗಡ್ಯಾಗ ಹೋಲ್ಸೇಲ್ ಒಳಗೆ ಸಿಗ್ತಾವೆ. ಇವಾಗ ಫೈನಲಿ ಅರ್ಬಿ ಎಲ್ಲ ತೊಗೊಂಡು ನಾವು ಹೊಂಟೂರಿ ಮನೆಗೆ. ಇದು ಗೋಕಾಕ್ ಫಾಲ್ಸ್ದ ಹೋಗ್ತಕ್ಕಂಥ ಹಾದಿ ನೋಡ್ರಿ. ಯಾರೆಲ್ಲ ಗೋಕಾಕ್ ಫಾಲ್ಸನ್ನು ನೋಡಿದ್ದೀರಿ ಅಂತ ಹೇಳಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಇವಾಗ ನೋಡ್ಬೋದು ನೀವು ಇಲ್ಲಿ gokak falls ನೋಡಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂಥೇಳಿ. ಮಳೆ ಇರ್ತಕ್ಕಂಥ ಟೈಮ್ ಒಳಗೆ gokak falls ಅಂತೂ ನೋಡೋಕೆ ಫುಲ್ ಗಿಚ್ಚು ಕಾಣ್ತೈತ್ರಿ. ಯಾರೆಲ್ಲ gokak falls ನೋಡೀರಿ ಮತ್ತು ಗೋಕಾಕದಿಂದ ಯಾರೆಲ್ಲ ನಮ್ಮ ವಿಡಿಯೋಸನ್ನು ನೋಡಾಕತ್ತಿದ್ರಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇದೆಲ್ಲ ಸರೌಂಡಿಂಗ್ ಏರಿಯಾ ನೋಡ್ರಿ ಗೋಕಾಕ್ ಫಾಲ್ಸ್ದ. ನೋಡ್ಬೋದು ನೀವು ಎಷ್ಟು ನೈಸ್ ಐತೆ ಅಂತ ಹೇಳಿ. ಹಂಗೆ ಯಾರಾದರೂ ಇನ್ನೂ ಯಾರೆಲ್ಲ ನಮ್ಮ ಗೋಕಾಕ್ ಫಾಲ್ಸನ್ನು ನೋಡಿಲ್ಲ, ಒಂದು ಸಾರಿ ಆದರೂ ವಿಸಿಟ್ ಮಾಡಿರಿ ಗೋಕಾಕ್ ಫಾಲ್ಸಿಗೆ ಬಂದು. ಮಳೆ ಇರ್ತಕ್ಕಂಥ ಟೈಮ್ ಒಳಗೆ ಬರ್ರಿ, ಫುಲ್ ಸೂಪರಾಗಿ gokak falls ಅಂತೂ ಕಾಣ್ತೈತಿ. ನೋಡ್ಬೋದು ಇಲ್ಲಿ ಎಷ್ಟು ನೀರು ಬಂದಿದಾವ ಅಂತ ಹೇಳಿ. ಇವಾಗ ಗೋಕಾಕ್ ಫಾಲ್ಸಿಗೆ ಫುಲ್ ನೀರು ಅದಾವ್ರಿ ಇವಾಗ gokak falls ಒಳಗೆ. ಸೊ ಫೈನಲಿ ಮನೆಗೆ ಬಂದು ರೀ. ಮನೆಗೆ ಬಂದು ಮತ್ತು ಮಳೆ ಸ್ಟಾರ್ಟ್ ಆಯ್ತು. ಸೊ ಹಾಗಾಗಿ ಈವ್ನಿಂಗ್ ಏನಾದರೂ ಸ್ನ್ಯಾಕ್ಸ್ ಮಾಡ್ಬೇಕಂತ ಹೇಳಿ ಪಾಲಕ್ ಬಜ್ಜಿ ಮಾಡಾಕತ್ತಿದ್ವಿ ನೋಡ್ರಿ. palak ಪಕೋಡ ಮಾಡಿದ್ದೀವಿ ರೀ. ಮಳೆ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಪಾಲಕ್ ಪಕೋಡ ಮತ್ತು ಚಹಾ ಎರಡು ಕಾಂಬಿನೇಷನ್ ಆಗಿ ಇವಾಗ ಈವ್ನಿಂಗ್ ಸ್ನ್ಯಾಕ್ಸನ್ನು ಎಂಡ್ ಮಾಡಿದ್ವಿ ನಾವು. ಇಲ್ಲಿ ನೋಡ್ಬೋದು ನೀವು ಇವಾಗ ಎಷ್ಟು ಮತ್ತೆ ಮಳೆ ಜೋರಾಗೈತೆ ಅಂತ ಹೇಳಿ. ನೋಡ್ರಿ ಯಾವ ರೀತಿ ಮಳೆ ಬರತೈತೆ ಅಂತ ಹೇಳಿ. ಮತ್ತು thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೀನಿ ಬೇರೆ ಒಂದು ವಿಡಿಯೋದಲ್ಲಿ.